ರಾಮ್ಕೋ ಎಂಟರ್ಪ್ರೈಸಸ್ ಮೂವತ್ತೈದು ವರ್ಷಗಳಿಂದ ಕನ್ನಡಿಗರ ಸೇವೆಯಲ್ಲಿ ಕನ್ನಡಿಗರೇ ನಡೆಸುತ್ತಿರುವಂತಹ ಸಂಸ್ಥೆ. ನೆಲಕ್ಕೆ ಹಾಸುವ ವೆಟ್ರಿಫೈಡ್ ಟೈಲ್ಸ್ಗಳು, ಬಾತ್ರೂಮ್ ಟೈಲ್ಸ್ಗಳು, ದೇವರ ಚಿತ್ರಗಳು, ಸೀನರೀಸ್ ಇರುವ ಟೈಲ್ಸ್ಗಳು ಎಲ್ಲ ಸೈಜುಗಳಲ್ಲಿ ದೊರೆಯುತ್ತದೆ. P G V T, two by two, four by two tiles ಮತ್ತು ಸ್ಯಾನಿಟರಿ ವೇರ್ಸ್ ದೊರೆಯುತ್ತದೆ. ಅತಿ ಕಡಿಮೆ ದರದಲ್ಲಿ ಉತ್ಕೃಷ್ಟ ದರ್ಜೆಯ ಟೈಲ್ಸ್ ಹಾಗೂ ಸ್ಯಾನಿಟರಿ ವೇರ್ಸ್ಗೆ ಒಮ್ಮೆ ಭೇಟಿ ಕೊಡಿ.
ನಮಸ್ಕಾರ ಸರ್. ನಮ್ಮದು ನಾವೆಲ್ಲ ರಾಮ್ಕೋ ಎಂಟರ್ಪ್ರೈಸಸ್ ಅಂತೇಳಿ ನಮ್ಮದು ಟೈಲ್ಸ್ ಶೋರೂಮ್ ಇದು. ನಮ್ಮದು ಶಿವಮೊಗ್ಗದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಓಪನ್ ಆಗಿರ್ತಕ್ಕಂಥ ಶೋರೂಮು ಸರ್ ಇದು. ನಾವು ಶಿವಮೊಗ್ಗ ನಗರದ ಪ್ರತ್ ಪ್ರಥಮ ಶೋರೂಮು ನಮ್ಮದು ರಾಮ್ಕೋ ಟೈಲ್ಸು. ನಮ್ಮದ್ರಲ್ಲಿ ಎಲ್ಲ ವಿಧವಾದ ವಾಲ್ ಟೈಲ್ಸ್ಗಳು, ಸ್ಯಾನಿಟರಿ ವೇರ್ಸ್ಗಳು, ರಾಫ್ ಅಡೇಸಿವ್ ಗಮ್ಗಳು, ಹಿಂಡ್ವೇರ್ ಸ್ಯಾನಿಟರಿ ವೇರ್ಸ್ಗಳು ಎಲ್ಲ ಥರದ ಅತಿ ಕಡಿಮೆ ದರದಲ್ಲಿ ಉತ್ಕೃಷ್ಟ ದರ್ಜೆಯ ಮೆಟೀರಿಯಲ್ ಸಿಗ್ತದೆ. Eighteen by twelve size, premium quality with hundred percent water proof tiles. Quality is very beautiful ಆಗಿರ್ತದೆ. ನಿಮಗೆ ಏನೇ ಥರದ ಕ್ವಾಲಿಟಿ, ಡಿನಾಕ್ಸೋ ಕಂಪ್ನಿದು ಇದು ಒಳ್ಳೆಯ ಕಂಪ್ನಿ ಮೆಟೀರಿಯಲ್ಲು ಚೆನ್ನಾಗಿದೆ. ಇದು ಗುಜರಾತ್ನಿಂದ ಬರ್ತದೆ. ಪಕ್ಕಾ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನೋಡಿ, ಇವೆಲ್ಲ ಒಳ್ಳೆಯ ಮೂವ್ಮೆಂಟ್ ಆಗಿರ್ತಕ್ಕಂಥ ಟೈಲ್ಸ್ಗಳು ನೋಡಿ ಸರ್, ಎಲ್ಲದೂ ಚೆನ್ನಾಗಿದೆ. ನೋಡಿ, ಅಲ್ಲಿ ನ್ಯಾಚುರಲ್ ಸ್ಟೋನ್ಸ್ ಇದೆ ಸರ್. ಇವೆಲ್ಲ ನ್ಯಾಚುರಲ್ ಸ್ಟೋನ್ಸು. ಇದು ಮನೆ ಮುಂದ್ಗಡೆ ಗೋಡೆಗೆ, ಡ್ಯಾಡೋ ಹಿಂಗಿಗೆ, ಮನೆ ಯುಟಿಲಿಟಿ ವಾಲ್ಗಳಿಗೆ ಮತ್ತು ಈ ಡೈನಿಂಗ್ ಹಾಲ್ಗಳಲ್ಲಿ ಮತ್ತು ಟಿ ವಿ ಕೌಂಟರ್ಗಳಿಗೆ ತುಂಬ ಚೆನ್ನಾಗಿರುತ್ತೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಎಲ್ಲ first quality tiles, natural stones ಎಲ್ಲ ರಾಜಸ್ಥಾನ್ ಮೇಕ್ ಟೈಲ್ಸ್ ಸರ್ ಇದು. ಇದು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್. ನೋಡಿ, ವಾಟರ್ ಫಾಲಿಗೆಲ್ಲ ಹಾಕ್ತದೆ. ವಾಟರ್ ಫಾಲ್ಸ್ ಬಂದಲ್ಲಿ ಇದು ತುಂಬ ಚೆನ್ನಾಗಿರುತ್ತೆ ಸರ್. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಎಲ್ಲ ಥರದ ಟೈಲ್ಸ್ಗಳಿಗೂ ಒಮ್ಮೆ ಸಂಪರ್ಕಿಸಿ.
ರಾಮ್ಕೋ ಎಂಟರ್ಪ್ರೈಸಸ್, ಜೈಲ್ ರಸ್ತೆ, ಶಿವಮೊಗ್ಗ.
ಅಲ್ಲಿ ದೇವಸ್ಥಾನ ಹತ್ರ ಇದೆ.
ಈ ಗಣಪತಿ ದೇವಸ್ಥಾನದಿಂದ ಟುವರ್ಡ್ಸ್ ಸವಳಂಗ ಫ್ರೀ ಲೆಫ್ಟ್ ಇದೆ, ಫ್ರೀ ಲೆಫ್ಟ್ ನ ಬಳಸ್ಕೋಬೇಕು.
ಇವತ್ತು ಸಾರ್ವಜನಿಕರ ಸಹಕಾರದೊಂದಿಗೆ ಮತ್ತು ನಮ್ಮ ಇಲಾಖೆಯ ಅಧಿಕಾರಿಗಳ ಶ್ರಮದೊಂದಿಗೆ ಉಷಾ ಸಿಗ್ನಲ್ ಅಂದರೆ ಉಷಾ ನರ್ಸಿಂಗ್ ಹೋಮ್ ಸಿಗ್ನಲ್ನಲ್ಲಿ ಒಂದು ಟ್ರಾಫಿಕ್ ಲೈಟ್ನ ಅಳವಡಿಕೆ ಮಾಡಿಕೊಟ್ಟಿದ್ದೀವಿ. ಇಲ್ಲಿ ಭಾಳ ಅವಶ್ಯಕತೆ ಇತ್ತು ಸಿಗ್ನಲ್. ತುಂಬ ಸಾಕಷ್ಟು ಸಾರ್ವಜನಿಕರು ಕೂಡ ಕೇಳ್ತಾ ಇದ್ರು, ಜನಪ್ರತಿನಿಧಿಗಳು ನೀವು ಕೂಡ ಕೇಳ್ತಾ ಇದ್ರಿ. ಎಲ್ಲರೂ ಕೈ ಜೋಡಿಸಿದಾಗ ಒಂದು ಒಳ್ಳೆ ಕೆಲಸ ಆಗಲಿ ಆಗುತ್ತೆ ಅಂತಂದು ಹೇಳಲಿಕ್ಕೆ ಇದೇ ಒಂದು ಸಾಕ್ಷಿ. ಇನ್ನೊಂದು ಸಾರ್ವಜನಿಕರಿಗೆ ನಾನು ವಿನಂತಿ ಮಾಡೋದೇನೆಂದರೆ, ನೀವು ಸಹಜವಾಗಿ ಟೂ ವೀಲರ್ಸು ಅಥವಾ ಫೋರ್ ವೀಲರ್ಸ್ನಲ್ಲಿ ಓಡಾಡುವಾಗ ಸ್ವಲ್ಪ ಟ್ರಾಫಿಕ್ ರೂಲ್ಸ್ನ ಪ್ರಾಪರಾಗಿ ಪಾಲನೆ ಮಾಡಿ. ಟ್ರಾಫಿಕ್ ರೂಲ್ಸ್ ಯಾರೋ ಪೊಲೀಸ್ ಅವರಿದ್ದಾರೆ ಅಥವಾ ಸಿಗ್ನಲ್ ಇದೆ ಅಂತಂದ್ಬಿಟ್ಟು ನಾವು ಪಾಲನೆ ಮಾಡೋದಲ್ಲ. ನಮ್ಮ ಸುರಕ್ಷತೆಗೋಸ್ಕರ ಅಥವಾ ನಮ್ಮ ಸಂಸಾರಸ್ಥರು ಅಥವಾ ಸ್ನೇಹಿತರು ಅವರ ಸುರಕ್ಷತೆಗೋಸ್ಕರ ನೀವು ಟ್ರಾಫಿಕ್ ರೂಲ್ನ ಪಾಲನೆ ಮಾಡಿ. ಸಿಂಪಲ್ ಆಗಿ ಹೆಲ್ಮೆಟ್ ಹಾಕೋದ್ರಿಂದ ಮತ್ತೆ ಸೀಟ್ ಬೆಲ್ಟ್ ಹಾಕೋದ್ರಿಂದಾನೇ ಸಾಕಷ್ಟು ಪ್ರಾಣಗಳು ಉಳಿಸಬಹುದಾಗಿರ್ತದೆ. ನಾನು ನಮ್ಮ ಇಲಾಖೆಯಲ್ಲಿ ದಿನಾಗ್ಲೂ ನಾವು ನೋಡ್ತಾ ಇರ್ತೀವಿ ಆಕ್ಸಿಡೆಂಟ್ಸ್ನ. ಸಿಂಪಲ್ ಇಪ್ಪತ್ತು ಇಪ್ಪತ್ತೈದು ವರ್ಷದ ಹುಡುಗರು ಇರ್ತಾರೆ, ಬೇಸಿಕ್ ಹೆಲ್ಮೆಟ್ ಹಾಕಿರಲ್ಲ, ಸಿಂಪಲ್ ಆಕ್ಸಿಡೆಂಟ್ ಆಗಿರುತ್ತೆ, ತಲೆಗೆ ಪೆಟ್ಟಾಗ್ಬಿಟ್ಟು ಅವ್ರ ಪ್ರಾಣನೇ ಹೋಗ್ಬಿಡುತ್ತೆ. ಅವ್ರ ಫ್ಯಾಮಿಲಿ ನರಳಾಡೋದನ್ನ ನೋಡೋದು ಬಹಳ ಹಿಂಸೆ ಆಗುತ್ತೆ ನಮಗೂ ಕೂಡ. ಅದಕ್ಕೋಸ್ಕರ ನಮ್ಮ ಇಲಾಖೆ ಜೊತೆಗೆ ತಾವೆಲ್ಲರೂ ಕೂಡ ಕೈ ಜೋಡಿಸಿ, ಆಮೇಲೆ ಈ ಒಂದು ಕಾರ್ಯಕ್ಕೆ ಯಾರ್ಯಾರು ಸಹಕಾರ ಕೊಟ್ಟಿದ್ದೀರಿ, ಎಸ್ಪೆಷಲಿ ನಮ್ಮ ಯೋಗೇಶ್ ಅವರು, ನಮ್ಮ ಉದಯ್ ಡಾಕ್ಟ್ರು, ಸಂತೋಷ್ ಅವರು, ಎಲ್ಲರೂ ಕೂಡ ನಾನು ಆಮೇಲೆ ಬೇರೆ ಯಾರ್ಯಾರು ಮತ್ತೆ ಸಹಕಾರ ಮಾಡಿದ್ದೀರಿ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ನಮ್ಮ ಇಲಾಖೆಯ ಇನ್ಸ್ಪೆಕ್ಟರ್ ದೇವರಾಜ್ ಅವರು, ತಿರುಮಲೇಶ್ ಮತ್ತೆ ನವೀನ್ ಅವರು ಬಹಳ ಮುತುವರ್ಜಿ ತಗೊಂಡಿದ್ದಾರೆ. ಇಲ್ಲಿ ಬೇಕೇ ಬೇಕು ಸರ್ ಸಿಗ್ನಲ್ ಅಂತಂದು ಹೇಳಿ ಮಾಡಿಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ಸಂಪೂರ್ಣ ತಂಡಕ್ಕೆ ಶಿವಮೊಗ್ಗ ನಗರದ ಹಾಗೂ ಶಿವಮೊಗ್ಗ ನಗರದ ಮುಖ್ಯ ರಸ್ತೆಯನ್ನು ಕೂಡ ಇಲ್ಲಿಂದ ಬಹಳಷ್ಟು ಹಳ್ಳಿಗಳಿಗೆ, ಬಹಳಷ್ಟು ಊರುಗಳಿಗೆ ಹೋಗ್ತಕ್ಕಂಥ ಎಲ್ಲ ಜನತೆಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು, ಅಭಿನಂದನೆಗಳು ಕೂಡ ತಿಳಿಸ್ತಾ ಇದ್ದೀವಿ. ಮಾನ್ಯ ಮಿಥುನ್ ಸರ್ ಅವರು ಬಂದ ಮೇಲೆ ಬಹಳಷ್ಟು ಶಿವಮೊಗ್ಗ ನಗರದಲ್ಲಿ ಟ್ರಾಫಿಕ್ ವಿಚಾರಕ್ಕೆ, ಲಾ ಅಂಡ್ ಆರ್ಡರ್ ವಿಚಾರಕ್ಕೆ ಬಹಳಷ್ಟು ಸುಧಾರಣೆಗಳಿದೆ. ಅವರ ಒಂದು ಗುಣ ಅಂತ ಹೇಳಿದ್ರೆ ಅವ್ರಲ್ಲಿರ್ತಕ್ಕಂಥ ಎಲ್ಲ ಕೊಲೀಗ್ಸಿಗೆ ಬಹಳಷ್ಟು ಫ್ರೀ ಹ್ಯಾಂಡ್ಸ್ ಬಿಟ್ಟು ಕೆಲಸ ಮಾಡಿರ್ತಕ್ಕಂಥದ್ದು. ನೀವು ಒಳ್ಳೆ ಕೆಲಸ ಮಾಡಿ, ನಾನು ಯಾವಾಗ್ಲೂ ನಿಮ್ ಜೊತೆಗಿದ್ದೀನಿ ಅಂತಕ್ಕಂಥ ಒಂದು ದೊಡ್ಡ ಮಾತುಗಳನ್ನು ಕೂಡ ಹೇಳಿರ್ತಕ್ಕಂಥದ್ದು. ಕಳೆದ ಒಂದು ತಿಂಗಳ ಕೆಳಗಡೆ ಇದೇ ಉಷಾ ನರ್ಸಿಂಗ್ ಹೋಮ್ನ ಎದುರುಗಡೆ ಆರ್ ಸಿ ಬಿ ಒಂದು ವಿನ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಒಂದು ಘಟನೆಯಾಗಿ ಒಂದು ಜೀವನ ಕೂಡ ಬಲಿಯಾಗಿರ್ತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾಗ್ತದೆ. ಹಾಗಾಗಿ ಅದನ್ನೆಲ್ಲದನ್ನು ಕೂಡ ಮುತುವರ್ಜಿ ವಹಿಸ್ಕೊಂಡು ಇವತ್ತು ದೇವರಾಜ್ ಅವರು, ನವೀನ್ ಅವರು ಹಾಗೂ ಬಹಳ ಮುಖ್ಯವಾಗಿ ತಿರುಮಲೇಶ್ವರು ಕೂಡ ಬಂದ ಮೇಲೆ ಬಹಳಷ್ಟು ಸುಧಾರಣೆಗಳು ಶಿವಮೊಗ್ಗ ನಗರದಲ್ಲಿ ಆಗಿರ್ತಕ್ಕಂಥದ್ದು. ಬಹಳ ಮುಖ್ಯ. ಅದ್ರ ಜೊತೆ ಜೊತೆಯಾಗಿ ನಮ್ಮ ಉಷಾ ನರ್ಸಿಂಗ್ ಹೋಮ್ ಡಾಕ್ಟರ್ನು ಕೂಡ ಈ ಸಂದರ್ಭದಲ್ಲಿ ಉದಯ್, ನಮ್ಮ ಸ್ನೇಹಿತರು ಉದಯನವ್ರನ್ನ, ಅವ್ರ ತಂದೆಯವ್ರನ್ನು ಕೂಡ ಬಹಳಷ್ಟು ನೆನೆಸ್ಕೊಳ್ಬೇಕಾಗ್ತದೆ, ಅವ್ರ ತಾಯಿಯವ್ರನ್ನು ಕೂಡ. ಅವರು ಈ ಸರ್ಕಲ್ಗೆ ಏನಾದ್ರು ಒಂದು ಸರ್ಕಲ್ಗೆ ಮಹದ್ವಾರ ಅಂತ ಹೇಳಿದ್ರೆ ಉಷಾ ನರ್ಸಿಂಗ್ ಹೋಮ್. ಅವರೆಲ್ಲರೂ ಕೂಡ ನಮ್ಗೆ ಸಹಕಾರ ಕೊಟ್ಟಿರೋದ್ರಿಂದ ಸರ್ಕಾರದ ಜೊತೆಗೆ ನಾವು ಇದೀವಿ ಅಂತಕ್ಕಂಥದ್ದನ್ನು ಕೂಡ ಕೊಟ್ಟ ಮೇಲೆ ನಮಗೆ ಇದನ್ನೆಲ್ಲ ಮಾಡೋದಕ್ಕೂ ಕೂಡ ಅವಕಾಶ ಆಗಿದೆ. ಆ, ಮಾನ್ಯ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೂ ಹಾಗೂ ಅವರ ತಂಡದವರಿಗೂ ಇದನ್ನು ಹೃತ್ಪೂರ್ವಕವಾದ ಧನ್ಯವಾದಗಳು ನೀಡ್ತಾ, ಶಿವಮೊಗ್ಗ ನಗರದ ಜನತೆ ಬಹಳಷ್ಟು ಮುಖ್ಯವಾಗಿ ಟ್ರಾಫಿಕ್ ನ ರೂಲ್ಸ್ ಅನ್ನ ಫಾಲೋ ಮಾಡಿ, ಹದಿನೆಂಟು ವರ್ಷದ ಮೇಲ್ಪಟ್ಟನವರಿಗೆ ವಿತ್ ಲೈಸೆನ್ಸ್ ನ ವೆಹಿಕಲ್ ಗಳನ್ನ ಚಲನೆ ಮಾಡಿಕೊಡಿ. ನಿಮ್ಮ ಪ್ರತಿಷ್ಠೆಯನ್ನು ಬಿಟ್ಬಿಟ್ಟು ನಾವೆಲ್ಲರೂ ಕೂಡ ಈ ಟ್ರಾಫಿಕ್ ರೂಲ್ಸ್ ನ ಫಾಲೋ ಫಾಲೋ ಮಾಡ್ತೀವಿ ಅಂತಕ್ಕಂಥ ಒಂದು ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಸಾಗೋಣ. ಶಿವಮೊಗ್ಗ ನಗರದ ಹೆಸರನ್ನ ಕರ್ನಾಟಕ ರಾಜ್ಯಾದ್ಯಂತ ಹೆಸರುವಾಸಿಯಾಗಿ ಮಾಡೋದಕ್ಕೆ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯವಾಗಿದೆ ಅಂತ ಹೇಳ್ತಾ ನನ್ನ.
ಅವರಿಗೆ ಎಲ್ಲ ನ- ಶಿವಮೊಗ್ಗ ನಗರದ ಪರವಾಗಿ ಇವತ್ತು ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂತಂದ್ರೆ ಶಿವಮೊಗ್ಗ ನಗರದಲ್ಲಿ ಅದರಲ್ಲೂ ವಿಶೇಷವಾಗಿ ಉಷಾ ನರಸಿಂಹ ಸರ್ಕಲ್ ಬಹಳಷ್ಟು ಆ, ಜನಬಿಡ ಪ್ರದೇಶ ಆಗಿತ್ತು. ಸೊ ನಾವು ಜಿಲ್ಲಾ ರಕ್ಷಣಾ ರಕ್ಷಣಾಧಿಕಾರಿಗಳಿಗೆ ನಾನು ರಿಕ್ವೆಸ್ಟ್ ಮಾಡಿದ್ದೆ. ಹಾಗೆ ನಮ್ಮ ಹೊಸದಾಗಿ ಬಂದಂತ ದೇವರಾಜ್ ಸರ್ ತುಂಬಾ ಮುತುವರ್ಜಿ ವಹಿಸಿ, ಅವರಾಗಿರ್ಬೋದು, ತಿರುಮಲೇಶ್ ಆಗಿರ್ಬೋದು, ನಮ್ಮ ನವೀನ್ ಸರ್ ಆಗಿರ್ಬೋದು, ಎಲ್ಲ ಸಿಬ್ಬಂದಿ, ಟ್ರಾಫಿಕ್ ಎಲ್ಲ ಸಿಬ್ಬಂದಿ ವರ್ಗದವರು ನಿಜಕ್ಕೂ ಕೂಡಲೇ ಇದೊಂದು ಒಂದು ತಿಂಗಳಲ್ಲೇ ಇದು ಇಂಪ್ಲಿಮೆಂಟ್ ಆಗಿದೆ ಅಂತೀನಿ. ಇದರಲ್ಲಿ ಮತ್ತೊಂದು ಹೇಳ್ಬೇಕು ಅಂತಂದ್ರೆ ವಿಶೇಷವಾಗಿ ನಮ್ಮ ಡಾಕ್ಟರ್ ಉದಯನವರು ಈ ಕಾಂಪೌಂಡ್ ಹೊಡಿಲಿಕ್ಕೆ ನಮ್ಗೆ ಅನುವು ಮಾಡಿಕೊಟ್ರು. ಅವರು ಅವರು ಸಹ ಈ ಸಂದರ್ಭದಲ್ಲಿ ಆ, ಆ, ವಿಶೇಷವಾಗಿ ಧನ್ಯವಾದಗಳು. ಸೊ ಹಾಗಾಗಿ ಇವ- ಈ ದಿನ ಇವತ್ತು ಹೊಸದಾಗಿ ಟ್ರಾಫಿಕ್ ಸಿಗ್ನಲ್ ಇದು ಟೆಂಪ್ರರಿಗೆ ಹೇಳ್ತಾ ಇದ್ದಾರೆ ಸಾಹೇಬರು. ಮುಂದಿನ ದಿನಗಳಲ್ಲಿ ಇದು ದೊಡ್ಡ ವೃತ್ತ ಆಗಿ ಒಳ್ಳೆ ರೀತಿ ಆಗ್ಲಿ ಅಂತೇಳಿ ನಮ್ಮ ನಾಗರ ಪರವಾಗಿ ಜಿಲ್ಲಾ ರಕ್ಷಣಾಧಿಕಾರಿಗೆ ಮತ್ತು ಅವರು ದೇವರಾಜ್ ಮತ್ತು ಅವರು ತಂಡದವರಿಗೆ ನಮ್ಮ ನಾಗರಿಕರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ. ಎಲ್ಲರಿಗೂ ಆ, ಧನ್ಯವಾದಗಳು ತಿಳಿಸ್ತಾ ಈ ಒಂದು ಕಾರ್ಯಕ್ರಮ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.